ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ತಲೆಗೊಂದು ಹರ್ಬಲ್ ಏರ್ ಪ್ಯಾಕ್, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಕೂದಲು ಉದ್ರೋದು ನಿಲ್ಲುತ್ತೆ ಮತ್ತು ಕೂದಲು ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಇದು ಕೈಗೆ ಸಿಗುವಂಥ ವಸ್ತುಗಳಲ್ಲೇ ನಾನು ಹೇಳ್ತಿರೋದು. ಬನ್ನಿ, ಏನೇನು ಬೇಕು ನೋಡೋಣ ಬನ್ನಿ. ಅಷ್ಟು ಒಂದೆಲಗದ ಬಗ್ಗೆ ಹೇಳ್ತೀನಿ. ಒಂದೆಲಗ ಇದು ಬ್ರಾಹ್ಮಿ ಅಂತ ಹೇಳ್ತಾರೆ, ಸರಸ್ವತಿ ಎಲೆ ಹೇಳ್ತಾರೆ. ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಇದು. ಒಳ್ಳೇದಂದರೆ ಒಳ್ಳೆಯದು, ಹೊಟ್ಟೆಗೂ ಒಳ್ಳೆಯದು, ತಲೆ ಕೂದಲಿಗೂ ತುಂಬ ಒಳ್ಳೆಯದು. ಬ್ರಾಹ್ಮಿ ನಿಮಗೆಲ್ಲ ಗೊತ್ತು, ಬ್ರಾಹ್ಮಿ ತೈಲ ಅಂತ ಸಿಗುತ್ತೆ. ಮುಷ್ಟಿ ಆಗುವಷ್ಟು ಒಂದೆಲಗ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ನೋಡಿ ಕರಿಬೇವು ತೊಗೊಂಡಿದ್ದೀನಿ ನಾನು. ಎಲ್ಲ ಫ್ರೆಶ್ ಆಗಿರೋದು ತೊಗೊಳ್ಳಿ. ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನಾನು. ಸೊ ಇದು ಬಾಡೋಗಿದೆ, ನಿನ್ನೆ ಕಿತ್ಕೊಂಡು ಬಂದೆ. ಫ್ರೆಶ್ ಆಗಿರೋದು ಹಾಕಿ, ನೀವೆಷ್ಟು ದಾಸವಾಳ ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ದಾಸವಾಳದ ಎಲೆ, ಒಂದು ಮುಷ್ಟಿ ಆಗುವಷ್ಟು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ ನೋಡಿ, ಹಸಿಕಾಯಿ. ಇದನ್ನಿಷ್ಟನ್ನು ನಾವಿವಾಗ ತೊಳ್ಕೊಂಡು ಸಣ್ಣದಾಗಿ ನೈಸಾಗಿ ರುಬ್ಕೊಳ್ಬೇಕು. ಈ ಥರ ನೈಸಾಗಲಿ. ಇದನ್ನಿವಾಗ ತಲೆಗೆ ಹಚ್ಕೊಳ್ಳೋಣ. ಏರ್ ಪ್ಯಾಕ್ ಇದೆಯಲ್ಲ, ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದು ಬೇಡ. ತೆಂಗಿನಕಾಯಿ ಹಾಕಿದ್ರೆ ತೆಂಗಿನ ಹಾಲು ಒಳ್ಳೆಯದು ನಮಗೆ. ಹಾಗಾಗಿ ಅದಕ್ಕೆ ನಾನು ತೆಂಗಿನಕಾಯಿ ಹಾಕಿದ್ದು. ನೀವು ಇದಕ್ಕೆ ರಾತ್ರಿ ಮೆಂತೆ ನೆನೆಸ್ಕೊಂಡು ಬೆಳಗ್ಗೆ ಎದ್ದು ಮೆಂತೆನೂ ಹಾಕ್ಕೊಳ್ಬೋದು. ಇದ್ರ ಜೊತೆಲಿ ಮೆಂತೆನೂ ರುಬ್ಬ ಹಾಕ್ಕೊಳ್ಬೋದು ನೋಡಿ, ಈ ಥರ ತುಂಬ ಕೂದಲು ಉದ್ರೋದೆಲ್ಲ ನಿಲ್ಲುತ್ತೆ. ವಾರಕ್ಕೊಂದು ದಿವಸ, 15 ದಿವ್ಸಕ್ಕೊಂದು ಸರಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈ ಪ್ರತಿಯೊಂದು ಬುಡಕ್ಕೂ ಹಾಕಿ ನೋಡಿ, ಈ ಥರ ಬುಡಕ್ಕೂ ಹಚ್ಕೊಳ್ಳಿ, ಗಮ್ಮಂತಿದೆ. ಕರಿಬೇವು, ಬೇವಿನ ಸೊಪ್ಪು, ಒಂದೆಲಗದ್ದು ತುಂಬ ಚೆನ್ನಾಗಿದೆ. ತುದಿಗೆಲ್ಲ ಹಚ್ಚಿ ಈ ಥರ. ಸುಮ್ಮನೆ ಪಾರ್ಲರ್ಗೆ ಹೋಗಿ ಅಷ್ಟೋ ಇಷ್ಟೋ ಕೊಟ್ಟು ಬರೋದ್ಕಿಂತ ಇದು ಮನೆಯಲ್ಲೇ ಇರೋದೆಲ್ಲ.
ಒಂದು ಕ್ಲಿಪ್ ಹಾಕಿ ಈ ಥರ ಬಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ತಣ್ಣಗಾಗ್ತಾಯಿದೆ, ಘಮ ಘಮ ಅಂತಿದೆ. ಒಂದು 2 ಅವರ್ ಬಿಟ್ಬಿಡೋಣ. 2 ಅವರ್ ಬಿಟ್ಮೇಲೆ ಒಣಗಿರುತ್ತೆ, ಅವಾಗ ವಾಶ್ ಮಾಡ್ಕೊಳ್ಳೋಣ. ನೋಡಿ, ನಾನು ಹೇಳಿದ ಏರ್ ಪ್ಯಾಕು ಮಾಡ್ಕೊಳ್ಳಿ, ಎಲ್ಲ ಕೈಗೆ ಸಿಗೋ ಅಂಥದ್ದೇ ನಾನು ಹೇಳಿರೋದು. ನಾನು ಯಾವುದು ದುಬಾರಿ ಒಂದಕ್ಕೆರಡು ರೇಟ್ ಕೊಟ್ಟು ತನ್ನಿ, ಜಾಸ್ತಿ ಖರ್ಚು ಮಾಡಿ ಅಂತ ನಾನು ಹೇಳಲ್ಲ. ಮನೇಲಿ ಸಿಗುವಂಥ ವಸ್ತುಗಳಲ್ಲೇ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನನ್ನ ಕೂದಲು, ನನಗೆ ಎಷ್ಟು ಇಷ್ಟ ಆಗ್ತಾಯಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.